ಕೇತಗಾನಹಳ್ಳಿ ಸರ್ಕಾರಿ ಭೂಮಿ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಮಾಜ ಪರಿವರ್ತನಾ ಸಮಾಜ ಸಲ್ಲಿಸಿದ್ದಂತಹ ಅರ್ಜಿ ವಿಚಾರಣೆ ಈಗ ನಡೀತಾ ಇದೆ. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮಹತ್ವದ ವಿಚಾರಣೆ ನಡೀತಾ ಇದೆ. ಕೇತಗಾನಹಳ್ಳಿ ಸರ್ಕಾರಿ ಭೂಮಿ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಮಾಜ ಪರಿವರ್ತನಾ ಸಮಾಜ ಸಮಿತಿ ಸಲ್ಲಿಸಿದ್ದಂತಹ ಅರ್ಜಿ ವಿಚಾರಣೆಯನ್ನ ಈಗ ಹೈಕೋರ್ಟ್ ನಡೆಸ್ತಾ ಇದೆ. ಒತ್ತುವರಿ ತೆರವು ಮಾಡ್ತಾ ಇರುವಂತಹ ಕಂದಾಯ ಹಾಗೆ ಸರ್ವೆ ಇಲಾಖೆ ಅಧಿಕಾರಿಗಳು ನಿನ್ನೆಯಿಂದ ಒತ್ತುವರಿ ತೆರವಿಗಾಗಿ ಮಾರ್ಕಿಂಗ್ ಕೆಲಸ ಸತತವಾಗಿ ನಡೀತಾ ಇದೆ. ಹಿಂದೆ ಕಂದಾಯ ಇಲಾಖೆ ಕಾರ್ಯವೈಖರಿಗೆ ಕೋರ್ಟ್ ಕಿಡಿಕಾರಿತು. ಈಗ ಹೈಕೋರ್ಟ್ನಲ್ಲಿ ಮಹತ್ವದ ವಿಚಾರಣೆ ನಡೀತಾ ಇದೆ. ಮತ್ತೊಂದ್ ಕಡೆ ಈಗ HD Kumaraswamy ಅವರು ಇದಕ್ಕೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. 40 ವರ್ಷಗಳ ಹಿಂದೆ ಆ ಜಮೀನನ್ನ ನಾನು ಖರೀದಿ ಮಾಡಿದ್ದೆ, ಇದೆಲ್ಲದಕ್ಕೂ ಕೂಡ ನಾನು ಉತ್ತರವನ್ನ ಕೊಡ್ತೀನಿ, ಅದರಲ್ಲೂ ನಾನು ಸ್ಪೆಷಲಿ ಕಾನೂನು ಹೋರಾಟವನ್ನ ಮಾಡೋ ಮೂಲಕ ನಾನು ಇದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡ್ತೀನಿ ಅಂತ ಹೇಳಿದ್ರು. ಇನ್ನು ಅಧಿಕಾರಿಗಳು ಕೆಲಸ ಮಾಡದಿದ್ರೆ ಪ್ರಯೋಜನ ಇಲ್ಲ ಅಂತ ಹೇಳಿ ಹೈಕೋರ್ಟ್ ಈಗ ಚಾಟಿ ಬೀಸಿರುವಂತದ್ದು. ಯಾಕಂದ್ರೆ ಈ ಹಿಂದೆ ಕಂದಾಯ ಇಲಾಖೆ ಕಾರ್ಯವೈಖರಿಗೆ ಹೈಕೋರ್ಟ್ ಕಿಡಿಕಾರಿತು. ಸೊ ಹಾಗಾಗಿ ನೀವು ಸುಮ್ಮನೆ ಕೂತ್ರೆ ಆಗಲ್ಲ, ಕೆಲಸವನ್ನ ಸರಿಯಾಗಿ ಮಾಡಬೇಕು ಅಂತ ಹೇಳಿ ನೀತಿ ಪಾಠವನ್ನ ಹೇಳ್ತಾ ಇದೆ ಹೈಕೋರ್ಟ್. ರಾಜೇಂದ್ರ ಕಟಾರಿಯಾ ಕೋರ್ಟ್ಗೆ ಖುದ್ದು ಇವತ್ತು ಹಾಜರಾಗಿದ್ದಾರೆ. ಕೇಂದ್ರ ಸಚಿವ HDKಗೆ ಮತ್ತೊಂದ್ ಕಡೆ ಒತ್ತುವರಿ ಟೆನ್ಷನ್ ಕೂಡ ಶುರುವಾಗಿರುವಂತದ್ದು. ಕೋರ್ಟ್ ಅಧಿಕಾರಿಗಳ ಮಾಹಿತಿ ನಿಮ್ಗೆ ತೋರಿಸ್ತಾ ಇದೀವಲ್ಲ, ಯಾವ ರೀತಿಯಾಗಿ ಮಾಹಿತಿಯನ್ನ ಕೊಟ್ಟಿದೆ ಅಂತ ಹೇಳಿ. ಸಾಕಷ್ಟು ಜನ ಗ್ರಾಂಟ್ಸ್ ಇಲ್ಲದೆ ಜಮೀನನ್ನ ಪಡ್ಕೊಂಡಿದ್ದಾರೆ. ಕೋರ್ಟ್ಗೆ ಸರ್ಕಾರದ ಪರ ವಕೀಲರಿಂದ ಮಾಹಿತಿಯನ್ನ ನೀಡಲಾಗಿದೆ. 86 ಎಕರೆ ಜಮೀನಿನ ಬಗ್ಗೆಯೂ ಕೂಡ ವಿಚಾರಣೆ ನಡೀತಾ ಇದೆ. 14 ಎಕರೆ ಜಮೀನು ಒತ್ತುವರಿ ತೆರವುಗೊಳಿಸಲಾಗಿದೆ. ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಕೊಡಲಾಗ್ತಾ ಇದೆ. ಇನ್ನೂ 18 ಎಕರೆಗೆ ಸಂಬಂಧಪಟ್ಟಂತೆ ನೋಟಿಸ್ ನೀಡಲಾಗ್ತಾ ಇದೆ. ಕಾನೂನು ಪ್ರಕಾರವೇ ಒತ್ತುವರಿ ತೆರವು ಮಾಡಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಂಗಾಧರ್, ಈಗ ಹೈಕೋರ್ಟ್ನಲ್ಲಿ ಈ ಸಮಾಜ ಪರಿವರ್ತನಾ ಸಮಿತಿ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ನಡೀತಾ ಇದೆಯಾ? ಈ ಹಿಂದೆ ಕಂದಾಯ ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಕಿಡಿಕಾರಿದ್ರು ಹೈಕೋರ್ಟ್ ನ್ಯಾಯಮೂರ್ತಿಗಳು. ಸೊ ಆ ಬಗ್ಗೆ ವಿಚಾರಣೆ ನಡೀತಾ ಇದೆ. ಸದ್ಯಕ್ಕೆ ಏನ್ ನಡೀತಾ ಇದೆ ಈಗ ಕೋರ್ಟ್ ಹಾಲ್ನಲ್ಲಿ?
ಚಿತ್ರ, ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ಕೇತಗಾನಹಳ್ಳಿಯಲ್ಲಿರುವಂತಹ 86 ಎಕರೆ ಜಮೀನಿಗೆ ಸಂಬಂಧಪಟ್ಟಂತೆ ಒತ್ತುವರಿ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ವಿಚಾರಣೆ ನಡೀತಾ ಇರುವಂತದ್ದು. ಅಂದ್ರೆ ಒತ್ತುವರಿಯನ್ನು ಮಾಡಿಕೊಂಡಿದ್ದಾರೆ ಅಂತೇಳಿ ಸಮಾಜ ಪರಿವರ್ತನಾ ಸಮಿತಿ ಸಲ್ಲಿಕೆ ಮಾಡಿರುವಂತಹ ಅರ್ಜಿ ವಿಚಾರಣೆ ಶುರು ಮಾಡಿರುವಂತದ್ದು. ಯಾಕಂದ್ರೆ ಹಿಂದೆಯೂ ಕೂಡ ಹೈಕೋರ್ಟ್ ಸಾಕಷ್ಟು ಗರಂ ಆಗಿತ್ತು. ಈ ಒಂದು ಒತ್ತುವರಿ ತೆರವು ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಲಾಗಿತ್ತು. ಇವತ್ತು ಪ್ರಮುಖವಾಗಿ ಎಜಿ ಅವರು ಅಂದ್ರೆ ಏನು ಕ್ರಮ ಕೈಗೊಳ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಎಜಿ ಅವರು ಕೂಡ ವಿಭಾಗೀಯ ಪೀಠಕ್ಕೆ ಕ್ರಮ ಆ ಬಗ್ಗೆ ವರದಿಯನ್ನು ಕೊಡುವಂತ ನಿಟ್ಟಿನಲ್ಲಿ ಅವರು ಕೂಡ ವಾದವನ್ನ ಮಾಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಮಾಹಿತಿಯನ್ನ ಅವರು ಕೂಡ ಅಲ್ಲಿ ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಸಮಾಜ ಪರಿವರ್ತನಾ ಸಮಿತಿಯ ಪರವಾಗಿ ಕೂಡ ಅಲ್ಲಿ ಅಡ್ವೊಕೇಟ್ ಆಗಿರುವಂತಹ ಬಸವರಾಜ್ ಅವರು ಕೂಡ ಈ ಬಗ್ಗೆ ವಿಚಾರಣೆ ಸಂದರ್ಭದಲ್ಲಿ ಅವರು ಕೂಡ ವಾದವನ್ನ ಮಾಡ್ತಾ ಇರುವಂತದ್ದು. ಈ ಜಮೀನಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ದಾಖಲೆಗಳಿಲ್ಲ. 2014ರಲ್ಲಿ ತಹಸೀಲ್ದಾರ್ ವರದಿಯಲ್ಲಿ ಕೂಡ ಅದು ಬಳಕೆಗೆ ಬಂದಿರುವಂತದ್ದು. ಈ ಬಗ್ಗೆ ಅವರು ಒಂದು ಅಂದ್ರೆ ಅಲ್ಲಿನ ಜಮೀನು ಒತ್ತುವರಿ ವಿಚಾರಕ್ಕೆ ಆಗಿರ್ಬೋದು, ಮತ್ತೆ ಅಲ್ಲಿನ ಮೂಲ ದಾಖಲೆಗಳಿಲ್ಲ ಅನ್ನೋದು, ಮತ್ತೆ ಅಲ್ಲಿ ಒತ್ತುವರಿ ಮತ್ತೆ ಖರೀದಿದಾರರು ಯಾರು ಅನ್ನೋದು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಕೂಡ ಅವರು ವಾದವನ್ನ ಮಾಡ್ತಾ ಇರುವಂತದ್ದು. ಅದೇ ರೀತಿಯಲ್ಲಿ ನೋಡೋದಾದ್ರೆ ಕೇತಗಾನಹಳ್ಳಿ ಕೇಸಲ್ಲಿ ಗೋಮಾಳ ಜಮೀನಿನ ಇಷ್ಟು ರೈತರಿಗೆ ಕೊಟ್ಟಿದ್ದೀರಿ ಅಂತೇಳಿ ಹೈಕೋರ್ಟ್ ಕೂಡ ಅದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡಿರುವಂತದ್ದು. ಮತ್ತೆ ರಾಜೇಂದ್ರ ಕಟೇರಿ ಅವರಿಗೂ ಕೂಡ ಒಂದು ನೀತಿ ಪಾಠ ಮಾಡೋ ಜೊತೆಗೆ ಅಲ್ಲಿ ಕೂಡ ಸಾಕಷ್ಟು ಅಂದ್ರೆ ನ್ಯಾಯಮೂರ್ತಿಗಳು ಒಂದು ಪ್ರಶ್ನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಮತ್ತೆ ಪ್ರಮುಖವಾಗಿ ಗ್ರಾಂಟ್ ಆಗದೆ ಇರುವಂತಹ ಜಮೀನನ್ನ ಇಲ್ಲಿ ಖರೀದಿ ಮಾಡಲಾಗಿರುವಂತಹ ಬಗ್ಗೆ ಇಲ್ಲಿ ಸಮಿತಿಯ ಪರವಾಗಿ ಅಲ್ಲಿ ಅಡ್ವೊಕೇಟ್ ಮಾತಾಡ್ತಾ ಇರುವಂತದ್ದು. ಮತ್ತೆ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಅಕ್ರಮವಾಗಿ ಇವರು ಕೊಂಡುಕೊಂಡಿರುವಂತಹ ಜಮೀನಿನ ಜೊತೆಗೆ ಒತ್ತುವರಿ ಆಗಿರುವ ಜಮೀನನ್ನು ಮಾತ್ರ ಇವರು ತೆರವು ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ವಾಸ್ತವದಲ್ಲಿ ಗ್ರಾಂಟ್ಸ್ ಇಲ್ಲದೆ ಲ್ಯಾಂಡ್ ಇರುವಂತಹ ಅಕ್ರಮ, ಹೀಗಾಗಿ ಒತ್ತುವರಿಯನ್ನ ತೆರವು ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಸ್ತಾಪವನ್ನ ಮಾಡಲಾಗ್ತಾ ಇರುವಂತದ್ದು. ಈ ಮೂಲಕವಾಗಿ ಅಲ್ಲಿ ತಮ್ಮ DC Thammanna ಅವರ ಜಮೀನು ವಿಚಾರ ಆಗಿರ್ಬೋದು, ಅವರಿಂದ ಖರೀದಿ ಮಾಡುವಂತ ಒಂದು ವಿಚಾರ ಆಗಿರ್ಬೋದು, ಅಥವಾ ಇವರು ಖರೀದಿ ಮಾಡಿದ್ದಾರೆ ಅನ್ನೋದಕ್ಕೆ ಅಲ್ಲಿ ಯಾವುದೇ ರೀತಿಯ ದಾಖಲೆಗಳಿಲ್ಲ ಅನ್ನೋ ರೀತಿಯಲ್ಲಿ, ಮತ್ತೆ ಒತ್ತುವರಿ ಮಾಡೋದಾರ ವಿಚಾರ ಸಂಬಂಧಪಟ್ಟಂತೆ ಅಲ್ಲಿ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಮುಂದಾಗ್ತಾ ಇಲ್ಲ ಅಂತೇಳಿ. ಆದ್ರೆ AG ಅವರು ನಾವು ಕಾನೂನು ಪ್ರಕಾರವಾಗಿ ಈಗ ಎಷ್ಟು ಜಮೀನಲ್ಲಿ ಒತ್ತುವರಿ ಆಗಿತ್ತು ಅದನ್ನ ಪ್ರಸ್ತಾಪ ಅದನ್ನ ಒತ್ತುವರಿಯನ್ನ ತೆರವು ಮಾಡಿದ್ದೇವೆ, ಮತ್ತೆ ಉಳಿದ ಜಮೀನೇನಿತ್ತು ಅದನ್ನ ಈಗಾಗಲೇ ಸರ್ವೆ ಮಾಡಲಾಗಿರುವಂಥದ್ದು. ಸರ್ವೆ ಮಾಡಿದಂತರ ಜೊತೆಯಲ್ಲಿ ಈಗ ಅದಕ್ಕೂ ಕೂಡ ನೋಟಿಸ್ ಕೊಟ್ಟು ನಾವು ಅದರ ಕಾನೂನು ರೀತಿಯಲ್ಲಿ ನಾವು ತೆರವು ಮಾಡ್ತೀವಿ ಒತ್ತುವರಿಯನ್ನ ಅಂತೇಳಿ ಅವರು ಕೂಡ AG ಅವರು ಕೋರ್ಟ್ಗೆ ಪ್ರಸ್ತಾಪವನ್ನ ಮಾಡಿದ್ದಾರೆ. ಇವತ್ತು ಮಹತ್ವವನ್ನ ಪಡ್ಕೊಂಡಿದೆ. ಅದರಲ್ಲಿ HD Kumaraswamy ಅವರು ಕೂಡ ಕಾನೂನು ಹೋರಾಟವನ್ನ ಮಾಡ್ತೇವೆ ಅಂತ ರೀತಿ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಇವತ್ತು ಹೈಕೋರ್ಟ್ ವಿಭಾಗೀಯ ಪೀಠ ಈ ಒಂದು ಒತ್ತುವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಅಧಿಕಾರಿಗಳಾಗಿರ್ಬೋದು, ಅಲ್ಲಿ ಅಧಿಕಾರಿಗಳು ಯಾವ ರೀತಿ ಒಂದು ನಿರ್ಲಕ್ಷ್ಯ ವಹಿಸಿದ ಅದ್ರ ಬಗ್ಗೆ ಕೂಡ ಅಸಮಾಧಾನ ವ್ಯಕ್ತಪಡಿಸಿ ಒಂದು ಲಕ್ಷ್ಮಣ ರೇಖೆ ಅನ್ನೋದಿರುತ್ತೆ, ಆ ಲಕ್ಷ್ಮಣ ರೇಖೆ ದಾಟಿ ನಾವು ಮುಂದಿನ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಎಚ್ಚರಿಕೆ ಒಂದು ಸಂದೇಶವನ್ನ ಕೊಟ್ಟಿರುವಂತದ್ದು. ಈ ಮೂಲಕವಾಗಿ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡುವುದರ ಜೊತೆಯಲ್ಲಿ ಏನು ಅಧಿಕಾರಿಗಳು ಏನು ಕ್ಲಿಯರೆನ್ಸ್ ತೆಗೆದುಕೊಂಡು ಏನು ಅಲ್ಲಿ ಪ್ರಯೋಜನ ಏನಾಗಿದೆ, ಅಲ್ಲಿ ಏನಿದೆ ಏನಿಲ್ಲ ಅನ್ನೋದ್ರ ಬಗ್ಗೆ ಸರಿಯಾದ ರೀತಿಯನ್ನ ಮಾಹಿತಿಯನ್ನ ಕೊಡಬೇಕು ಅಂತೇಳಿ ಕೂಡ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಇನ್ನೂ ಕೂಡ ಸದ್ಯ ವಿಚಾರಣೆ ನಡೀತಾ ಇದೆ. ವಿಚಾರಣೆ ಹಂತದಲ್ಲಿ ಸಾಕಷ್ಟು ವಾದ ಪ್ರತಿವಾದಗಳ ಜೊತೆಯಲ್ಲಿ ನ್ಯಾಯಮೂರ್ತಿಗಳು ಕೂಡ ಈ ಬಗ್ಗೆ ಒಂದು ಪ್ರಸ್ತಾಪವನ್ನ ಮಾಡ್ತಾ ಇರುವಂತದ್ದು. ಕೇಸ್ಗಳಲ್ಲಿ ಯಾರಿಗೂ ಕೂಡ ಜಮೀನು ಗ್ರಾಂಟ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಪ್ರಶ್ನೆಯನ್ನ ಅಂದ್ರೆ ಆ ಬಗ್ಗೆ ಕೂಡ ಅವ್ರ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಹೀಗಾಗಿ ಸಮಿತಿಯನ್ನ ಪ್ರಶ್ನೆ ಮಾಡ್ತಾ ಇರುವಂತದ್ದು
ಅಂಡ್ ಮತ್ತೊಂದ್ ಕಡೆ ಗಂಗಾಧರ್, ಈಗ ಒಟ್ಟಾರೆಯಾಗಿ 86 ಎಕರೆ ಜಮೀನು ಅಂತ ಹೇಳಿ ಅಲ್ಲಿ ಉಲ್ಲೇಖ ಮಾಡಿರೋದು, ಬಟ್ 14 ಎಕರೆ ಮಾತ್ರ ಅಲ್ಲಿ ಮಾರ್ಕಿಂಗ್ ಕಾರ್ಯ ನಡೀತಾ ಇದೆ. ಇದ್ರ ಬಗ್ಗೆ ಏನಾದ್ರೂ ಪ್ರಶ್ನೆ ಮಾಡಲಾಗಿದೆಯಾ?
ಕೂಡ ಅದ್ರ ಬಗ್ಗೆಯೂ ಕೂಡ ಅಂದ್ರೆ AG ಅವರು ಮಾಹಿತಿಯನ್ನ ಹಂಚ್ಕೊಂಡಿರುವಂತದ್ದು. 14 ಎಕರೆಯ ಒಂದು ಸರ್ವೆ ಅಂದ್ರೆ ಒತ್ತುವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಅಲ್ಲಿ ಮಾರ್ಕ್ ಅನ್ನ ಮಾಡಲಾಗಿರುವಂತದ್ದು. ಉಳಿದ ಕೆಲವೊಂದು ಸುಮಾರು 10-15 ಎಕರೆಯಲ್ಲಿ ಕೂಡ ಅದ್ರ ಬಗ್ಗೆಯೂ ಕೂಡ ಮಾರ್ಕ್ ಮಾಡುವಂತ ಪ್ರಕ್ರಿಯೆ ಮಾಡಲಾಗ್ತಾ ಇದೆ. ಜೊತೆಯಲ್ಲಿ ನೋಟಿಸ್ ಕೊಡುವಂತ ಪ್ರಕ್ರಿಯೆಗಳು ಕೂಡ ನಾವು ಮುಂದಾಗಿದ್ದೀವಿ. ಕಾನೂನು ಪ್ರಕಾರವಾಗಿ ಆ ಒಂದು ಒತ್ತುವರಿ ತೆರವು ಮಾಡುವಂತ ನಿಟ್ಟಿನಲ್ಲಿ ನಾವು ಮುಂದಾಗಿದೆ ಅಂತೇಳಿ ಅವರು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಆದ್ರೆ ಈ ಒಂದು FSL ಇಂದ ಕೂಡ ವರದಿಯನ್ನ ಪಡೆಯಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಅವರು ಮಾಹಿತಿಯನ್ನ ಅಂದ್ರೆ ಅಲ್ಲಿ ಅವರ ನ್ಯಾಯಾಲಯದ ಮುಂದೆ ಒಂದು ಮಾಹಿತಿಯನ್ನ ಹಂಚ್ಕೊಳ್ತಾ ಇರುವಂತದ್ದು. ಮತ್ತೆ ಪ್ರಮುಖವಾಗಿ ಗೋಮಾಳ ಜಮೀನನ್ನ ಹಂಚಿಕೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಯಾವ ರೈತರಿಗೆ ಕೊಡಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಅಲ್ಲಿ ಪ್ರಸ್ತಾಪವನ್ನ ನ್ಯಾಯಮೂರ್ತಿಗಳು ಮಾಡುವಂತದ್ದು. ಹೀಗಾಗಿ ಕೇತಗಾನಹಳ್ಳಿ ಕೇಸಲ್ಲಿ ಸಂಬಂಧಪಟ್ಟಂತೆ ಯಾರಿಗೂ ಕೂಡ ಗೋಮಾಳ ಜಮೀನನ್ನ ಗ್ರಾಂಟ್ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಅಲ್ಲಿನ ಏನು ಎಜಿ ಪರವಾಗಿ ಕೂಡ ಅವರು ಮಾಹಿತಿಯನ್ನು ಹಂಚಿಕೊಂಡಿರುವಂಥದ್ದು. ಸದ್ಯ ಈಗ ಇವತ್ತು ಮಹತ್ವವನ್ನ ಪಡ್ಕೊಂಡಿದೆ. ಈಗ ಇನ್ನು ವಿಚಾರಣಾ ಪ್ರಕ್ರಿಯೆ ಕೂಡ ಇನ್ನು ನಡೀತಾ ಇರುವಂಥದ್ದು. ಈಗ ಹೈಕೋರ್ಟ್ನಲ್ಲಿ ಏನು ಬೆಳವಣಿಗೆ ಆಗುತ್ತೆ ಅನ್ನೋದು ಕೂಡ ಕೊನೆಯದಾಗಿ ನೋಡಬೇಕಾಗುತ್ತೆ Chaitra.
Okay, thank you Gangadhar ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. HDKಗೆ ಸೇರಿದಂತೆ ಹಲವರಿಗೆ ನೋಟಿಸ್ಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನೋಟಿಸ್ ಅನ್ನ ನೀಡೋದಕ್ಕೆ ಜಿಲ್ಲಾಡಳಿತ ಮುಂದಾಗಿರುವಂತದ್ದು. 7 ದಿನದ ಒಳಗೆ ಉತ್ತರ ನೀಡೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. HDK ಸೇರಿದಂತೆ ಈಗ ಹಲವರಿಗೆ ನೋಟಿಸ್ ಅನ್ನ ಕೊಡೋದಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇರುವಂತದ್ದು. ಈಗ HDK ಜೊತೆಗೆ ಇನ್ನೊಬ್ಬ ಮಹಿಳೆ ಹಾಗೆ ಇನ್ನೊಬ್ಬ ಅಧಿಕಾರಿಗಳು ಕೂಡ ಒತ್ತುವರಿ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇರೋದ್ರಿಂದ ಸೊ ಅವ್ರಿಗೂ ಕೂಡ ನೋಟಿಸ್ ಅನ್ನ ಕೊಡೋದಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದೆ ಜಿಲ್ಲಾಡಳಿತ. 7 ದಿನಗಳ ಒಳಗೆ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ಕಾಲಾವಕಾಶವನ್ನ ನೀಡಲಾಗಿದೆ. ಸರ್ಕಾರಿ ಭೂಮಿ ಒತ್ತುವರಿ ಮಾಡ್ಕೊಂಡಿದ್ಯಾಕೆ? ಹಾಗಿದ್ರೆ ಒತ್ತುವರಿ ತೆರವು ಮಾಡಲು ತಕರಾರಿದ್ಯಾ? ಏನಾದ್ರೂ ದಾಖಲೆಗಳು ಇದ್ರೆ ಸಲ್ಲಿಸುವಂತೆ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೊ ಈಗ ಜಿಲ್ಲಾಡಳಿತ ನೋಟಿಸ್ ಏನೋ ಕೊಡೋದಕ್ಕೆ ಸಿದ್ಧತೆಗಳು ನಡೆಸ್ತಾ ಇರುವಂತದ್ದು. ಹಾಗಿದ್ರೆ HDK ಅವರ ಮುಂದಿನ ಕಾನೂನು ಹೋರಾಟ ಯಾವ ರೀತಿ ಇರುತ್ತೆ? ಯಾಕಂದ್ರೆ ಈಗಾಗ್ಲೇ ಹೇಳಿದ್ದಾರೆ, ನಾನು ಕಾನೂನಿನ ಮೂಲಕ ಇದಕ್ಕೆ ಉತ್ತರವನ್ನ ಕೊಡ್ತೀನಿ, ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಏನಾಗುತ್ತೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೆಂಕಟೇಶ್, ಈಗ HDK ಸೇರಿದಂತೆ ಇನ್ನೂ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನೋಟಿಸ್ ಕೊಡೋದಕ್ಕೆ ಈಗ ಜಿಲ್ಲಾಡಳಿತ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಈಗ ಯಾವ್ಯಾವ ಅಧಿಕಾರಿಗಳಿಗೆ ನೋಟಿಸ್ ಕೊಡಬೇಕು ಅಂತ ಹೇಳಿ ಸಿದ್ಧತೆಗಳು ಆಗ್ತಾ ಇದೆ. ಜೊತೆಗೆ ಈಗ ನಾವು ನಿನ್ನೆ ನೋಡಬಹುದು, ಆ ಸರ್ವೆ ಕಾರ್ಯದಲ್ಲಿ ಸಾಕಷ್ಟು ಅಧಿಕಾರಿಗಳು ಕೂಡ ಖುದ್ದು ಬಂದು ತ್ವರಿತಗತಿಯಲ್ಲಿ ಮಾರ್ಕಿಂಗ್ ಕೆಲಸವನ್ನ ಮಾಡಲಾಗ್ತಾ ಇತ್ತು. ಸೊ ಇವತ್ತು ಆ ಒಂದು ಉತ್ಸಾಹ ಹುಮ್ಮಸ್ಸು ಇಲ್ಲ ಅಂತ ಕಾಣಿಸುತ್ತೆ. ಸೊ ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಚೈತ್ರ, ಏನಂದ್ರೆ ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಅವರ ಬಿಡದಿಯ ಕೇತಗಾನಹಳ್ಳಿಯಲ್ಲಿ ಇರ್ತಕ್ಕಂಥ ತೋಟದ ಮನೆ ಸೇರಿದಂತೆ ಸುತ್ತಮುತ್ತ ಏನು ಅವರ ಜಾಗ ಮತ್ತು ಆ ಜಾಗದಿಂದ ಒತ್ತುವರಿಯಾಗಿರ್ತಕ್ಕಂಥ ಸರ್ಕಾರಿ ಗೋಮಾಳದ ವಿಚಾರವಾಗಿ ಈಗಾಗಲೇ ಕಂದಾಯ ಇಲಾಖೆ ಅಧಿಕಾರಿಗಳು ಕಳೆದ ದಿನ ಬಂದು ಮಾರ್ಕಿಂಗ್ ಅನ್ನ ಮಾಡಿದ್ರು, ಬಾವುಟವನ್ನು ಕೂಡ ಹಾಕಿದ್ರು. ಜೊತೆಗೆ ಒಂದು ಟ್ರ್ಯಾಕ್ಟರ್ ನಲ್ಲಿ ಕಲ್ಲು ಕಂಬಗಳನ್ನು ಕೂಡ ತಂದಿದ್ರು. ಅಲ್ಲಿ ನೆಟ್ಟು ಏನು ಆ ಒತ್ತುವರಿ ಆಗಿರ್ತಕ್ಕಂಥ ಜಾಗವನ್ನ ಮಾರ್ಕ್ ಮಾಡಿದ್ರು. ಅಲ್ಲಿ ಕಲ್ಲನ್ನ ನೆಡಬೇಕು ಅಂತ ಹೇಳಿ ತಂದಿದ್ರು. 2 JCB ಕೂಡ ಬಂದಿತ್ತು. ಏನು ಆ ಒತ್ತುವರಿ ಜಾಗದಲ್ಲಿ ಕಾಂಪೌಂಡ್ ಏನಿದೆ ಅದನ್ನ ತೆರವು ಮಾಡಬೇಕು ಅಂತೇಳಿ. ಆದ್ರೆ ಕಳೆದ ದಿನ ಕೇವಲ ಮಾರ್ಕಿಂಗ್ ಮಾಡಿ ಹೋದಂತ ಅಧಿಕಾರಿಗಳು ಇವತ್ತು ಎರಡನೇ ದಿನ ಕುಮಾರಸ್ವಾಮಿ ಅವರ ತೋಟದ ಮನೆ ಬಳಿ ಯಾರೂ ಕೂಡ ಸುಳಿಲಿಲ್ಲ. ಬದಲಾಗಿ ಏನು DC ತಮ್ಮಣ್ಣವರಿಗೆ ಸೇರಿದಂತೆ ಜೊತೆಗೆ ಇನ್ನೂ ಇತರೆ ಕುಮಾರಸ್ವಾಮಿ ಅವರ ಸಂಬಂಧಿಕರಿಗೆ ಸೇರಿದಂತ ಜಾಗದಲ್ಲಿ ಸರ್ವೆಯನ್ನ ಮಾಡಿದ್ರು, ಮಾರ್ಕಿಂಗ್ ಅನ್ನ ಮಾಡಿದ್ರು. ಆದ್ರೆ ಮೊದಲನೇ ದಿನ ಇದ್ದಂತ ಉತ್ಸಾಹ ಎರಡನೇ ದಿನ ಇರ್ಲಿಲ್ಲ Chaitra.
Okay, thank you Venkatesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.